ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ವತಿಯಿಂದ ನಡೆಯುತ್ತಿರುವ ಸರಣಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಸಾಹಿತಿಗಳು, ಸಂಸ್ಕೃತಿ ಚಿಂತಕರು, ಜಾನಪದ ವಿದ್ವಾಂಸರು ಆದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಸರ್ ಅವರ ಜೊತೆಯಲ್ಲಿದ್ದೇವೆ. ಸರ್ ನಮಸ್ಕಾರಗಳು ಸರ್.
ನಮಸ್ಕಾರ
ಸರ್. ಅಂಬೇಡ್ಕರ್ ಅನ್ನುವಂಥದ್ದು ಒಂದು ವ್ಯಕ್ತಿ ಅಷ್ಟೇ ಮಾತ್ರವಲ್ಲ, ಅದೊಂದು ದೊಡ್ಡ ಶಕ್ತಿ. ಭಾರತದ ಅಭಿವೃದ್ಧಿಗೆ ಅಂಬೇಡ್ಕರ್ ವಿಚಾರಧಾರೆ ಅತ್ಯಂತ ಪ್ರಸ್ತುತತೆ ಇರುವಂಥದ್ದು. ಅಂತಂದ್ರೆ ಅಂಬೇಡ್ಕರ್ ವಿಚಾರಧಾರೆಗಳಿಂದ ನಿಮ್ಮ ಅನೇಕ ಪುಸ್ತಕಗಳು, ನಿಮ್ಮ ಸಾಧನೆಗಳು, ಹೋರಾಟಗಳು, ತಮ್ಮ ಭಾಷಣಗಳು, ತಮ್ಮ ಸಂದೇಶಗಳು, ತಮ್ಮ ವಿಚಾರಧಾರೆಗಳೆಲ್ಲವೂ ಕೂಡ ಒಂದಲ್ಲ ಒಂದು ದೃಷ್ಟಿಯಲ್ಲಿ ಅಂಬೇಡ್ಕರ್ ವಿಚಾರಧಾರೆ ತಮ್ಮ ಮೇಲೆ ಪ್ರಭಾವ ಬೀರಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಆ ದೃಷ್ಟಿಯಲ್ಲಿ ನಾನು ತಮಗೆ ಕೇಳುವಂಥದ್ದು ಏನಂದರೆ, ಅಂಬೇಡ್ಕರ್ ವಿಚಾರಧಾರೆ ತಮ್ಮ ಬದುಕಿನ ಅವಧಿಯಲ್ಲಿ ಯಾವಾಗ ಪ್ರವೇಶ ಪಡೀತು, ಅದು ಹೇಗೆ ಪಡೀತು ಸರ್?
ನಾನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಹುಟ್ಟಿದವನು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಾನು ಶಾಲೆಗೆ ಸೇರಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರವರೆಗೆ ಪ್ರಾಥಮಿಕ, ಪ್ರೌಢ, ಕಾಲೇಜು ಶಿಕ್ಷಣವನ್ನು ಓದ್ತಾ ಇದ್ದೆ. ಹೀಗೆ ಓದುವಾಗ ನಮಗೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದರು ಎಂಬ ಒಂದು ಸಾಲು ಬಿಟ್ಟರೆ ಅಂಬೇಡ್ಕರ್ರ ಸಾಮಾಜಿಕ ಪ್ರಸ್ತುತತೆಯ ಬಗ್ಗೆ ನಮಗೆ ವಿಶೇಷವಾದ ಮಾಹಿತಿ ಏನು ಕೂಡ ದೊರಕ್ತಿರಲಿಲ್ಲ ಬಹಳ ಸ್ಪಷ್ಟವಾಗಿ. ಆಮೇಲೆ ನಾನು ಓದಿದ್ದು ವಿವೇಕಾನಂದ ಕಾಲೇಜಿನಲ್ಲಿ. ಆ ಕಾಲೇಜಿನೊಳಗೆ ಅಂಬೇಡ್ಕರ್ಗೆ, ಕಾರ್ಲ್ ಮಾರ್ಕ್ಸ್ಗೆ ಮೊದಲಾದವರಿಗೆಲ್ಲ ಪ್ರವೇಶ ಇರಲಿಲ್ಲ. ಇದನ್ನು ನಮಗೆ ಯಾರು ಪಾಠ ಮಾಡಬೇಕು? ಒಂದು ಸಮಾಜಶಾಸ್ತ್ರಜ್ಞರು ಪಾಠ ಮಾಡಬೇಕು, ಇಲ್ಲ ಅರ್ಥಶಾಸ್ತ್ರಜ್ಞರು ಪಾಠ ಮಾಡಬೇಕು. ಯಾಕಂದರೆ ಅಂಬೇಡ್ಕರ್ಗೆ ಎರಡು ಆಯಾಮಗಳಿವೆ. ಕಾಲೇಜಿನ ಒಂದು ಶೈಕ್ಷಣಿಕ ವಾತಾವರಣದ ಒಳಗಡೆ ಅಂಬೇಡ್ಕರ್ ಆಗಲಿ ಕಾರ್ಲ್ ಮಾರ್ಕ್ಸ್ ಪ್ರವೇಶವೇ ಇಲ್ಲದೆ ಇರುವುದರಿಂದ ಕಾಲೇಜು ಜೀವನದಲ್ಲಿ ಕೂಡ ನನಗೆ ವಿಶೇಷವಾಗಿ ಅಂಬೇಡ್ಕರ್ದು ಪ್ರವೇಶ ಆಗಲೇ ಇಲ್ಲ. ಸಂವಿಧಾನ ಬರೆದವರು ಬಿ ಆರ್ ಅಂಬೇಡ್ಕರ್ ಅಂತ ಅಷ್ಟೇ, ಒಂದೇ ಸಾಲು. ಆಮೇಲೆ ನಾನು ಎಮ್ ಎ ಮಾಡಲಿಕ್ಕೆ ಮೆಡ್ರಾಸಿಗೆ ಹೋದಾಗ ನಮ್ಮ ಇಡೀ ಓದು ಸಾಹಿತ್ಯಕ್ಕೆ ಶಿಫ್ಟ್ ಆಯಿತು. ಅಲ್ಲಿ ನಾವು ಹಳೆಗನ್ನಡ ಓದಿದ್ದೀವಿ, ಹೊಸಗನ್ನಡ ಓದಿದ್ದೀವಿ, ನಡುಗನ್ನಡ ಓದಿದ್ದೀವಿ, ಪಂಪ ಓದಿದ್ದೀವಿ, ಕನ್ನಡ ವ್ಯಾಕರಣ ಓದಿದ್ದೀವಿ. ಹಾಗೆ ಕನ್ನಡ ಎಮ್ ಎ ಮಾಡುವ ಕಾಲಘಟ್ಟದಲ್ಲಿ ನಮಗೆ ಅಂಬೇಡ್ಕರ್ನ ಓದುವ ಅವಕಾಶವೇ ಬರಲಿಲ್ಲ. ಈ ಕಾಲಘಟ್ಟದ ಉದ್ದಕ್ಕೂ ಕೂಡ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ಇರ್ಬೋದು, ಹೈಸ್ಕೂಲ್ ವಿದ್ಯಾಭ್ಯಾಸ ಇರ್ಬೋದು, ಕಾಲೇಜಿನ ವಿದ್ಯಾಭ್ಯಾಸ ಇರ್ಬೋದು, ಪೋಸ್ಟ್ ಗ್ರಾಜ್ಯುಯೇಷನ್ ವಿದ್ಯಾಭ್ಯಾಸ, ಈ ಅವಧಿಯ ಉದ್ದಕ್ಕೂ ವಿದ್ಯಾರ್ಥಿ ಸಂಘಟನೆಗಳು ಇರಲೇ ಇಲ್ಲ ಆವಾಗ.
ಈಗ ನಿಮಗೆ ಅಂಬೇಡ್ಕರ್ ಹೆಂಗೆ ದೊರಕಬೇಕು? ಆದ್ದರಿಂದ ನಾನು ಎಂ ಎ ಮುಗಿಸುವಲ್ಲಿವರೆಗೆ ನನಗೆ ಅಂಬೇಡ್ಕರ್ ಸಂವಿಧಾನ ಬರೆದವರು ಎಂಬ ಒಂದು ವಿಷಯ ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ. ಆಮೇಲೆ ನಾವೆಲ್ಲ ತುಂಬ ಹಳ್ಳಿಯಿಂದ ಬಂದವರು, ನಮಗೆ ಗ್ರಂಥಾಲಯಕ್ಕೆ ಹೋಗಿ ಪುಸ್ತಕಗಳನ್ನು ಓದುವುದು ಆ ಥರದ ಓರಿಯೆಂಟೇಷನ್ ಕೂಡ ಇರಲಿಲ್ಲ. ಒಂದ ಮೇಷ್ಟ್ರುಗಳು ಹೇಳಬೇಕು, ಇಲ್ಲ ನಿಮ್ಮಲ್ಲಿ ಸ್ವಂತ ಪ್ರತಿಭೆ ಇರಬೇಕು, ಎರಡೂ ಇಲ್ಲದಿದ್ದರೆ ಹೀಗೆ ನಡೆದಿದ್ದು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನಾನು ಸುಳ್ಯದಲ್ಲಿ ಲೆಕ್ಚರ್ ಆಗಿ ಸೇರುವಷ್ಟು ಹೊತ್ತಿಗೆ ದಲಿತ ಬಂಡಾಯ ಚಳುವಳಿ ಬಂದಿತ್ತು. ನನಗೆ ಆವಾಗ ಪರಿಚಯ ಆದವರು ಕವಿ ಸಿದ್ಧಲಿಂಗಯ್ಯ. ನಾನು ಅವರು ಬಹಳ ಆಪ್ತರು. ಅವರ ಮೇಲೆ ನನಗೆ ಅಪಾರವಾದ ಗೌರವ, ಅವರಿಗೆ ನನ್ನ ಮೇಲೆ ಅಪಾರವಾದ ಗೌರವ. ಆಗಾಗ ಫೋನ್ ಮಾಡೋದು, ಡೆಲ್ಲಿಗೆ ಬಂದರೆ ಸಿಕ್ಕೋದು, ಈ ಮಟ್ಟಿನ ಅತ್ಯಂತ ಗೌರವಪೂರ್ಣ ಸಂಬಂಧ. ಅವರು ನನಗೆ ಅಂಬೇಡ್ಕರನ್ನು ಅತ್ಯಂತ ಸಮರ್ಥವಾಗಿ ಇಂಟ್ರೊಡ್ಯೂಸ್ ಮಾಡಿದರು. ಯಾವಾಗ ಇದು? ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ. ಆವಾಗ ಅವರು ಹೇಳಿದ ಬಹಳ ಮುಖ್ಯವಾದಂಥ ಒಂದು ಮಾತು ನನಗೆ ಈಗಲೂ ಮತ್ತು ಮುಂದೆ ಕೂಡ ಉಳಿಬಹುದದು ಏನಂದರೆ, ಅವರು ಗಾಂಧಿ ಮತ್ತು ಅಂಬೇಡ್ಕರನ್ನ ಎದುರು ಬದರಾಗಿ ನಿಲ್ಲಿಸ್ತಿರ್ಲಿಲ್ಲ, ಒಬ್ಬರಿಗೊಬ್ಬರು ಪೂರಕವಾಗಿ ನಿಲ್ಲಿಸ್ತಾ ಇದ್ರು. ಇದು ನಮಗೆ ಖುಷಿ ಆಯಿತು. ಯಾಕೆಂತಂದರೆ ನಮಗೆ ಅಂಬೇಡ್ಕರ್ ಹೇಗೆ ದೊರಕಲಿಲ್ವೋ ನಮ್ಮ ಶಿಕ್ಷಣದ ಕಾಲಘಟ್ಟದಲ್ಲಿ, ಗಾಂಧಿ ದೊರಕಿದ್ರು. ಹಾಗೆ ಗಾಂಧಿ ಬಗ್ಗೆ ನಮಗೊಂದು ತಿಳುವಳಿಕೆ ಇತ್ತು. ಸ್ವಾತಂತ್ರ್ಯ ಹೋರಾಟ, ಅಹಿಂಸೆ ಎಲ್ಲ ಒಂದು ಎಲ್ಲ ಕ್ಲಾಸಿನಲ್ಲಿ ಮಹಾತ್ಮ ಗಾಂಧಿ ಬಗ್ಗೆ ಒಂದು ಪಾಠ. ಹಾಗಾಗಿ ಯಾರಾದರೂ ಏಕಾಏಕಿ ಬಂದು ನಮ್ಮ ಹತ್ರ ಮಹಾತ್ಮ ಗಾಂಧಿ ಪ್ರಯೋಜನ ಇಲ್ಲ ಅಂತ ಹೇಳಿದ್ರೆ ಒಪ್ಪೋದಕ್ಕೆ ನಮ್ಮ ಮನಸ್ಸು ತಯಾರಿರಲಿಲ್ಲ. ಯಾಕಂದರೆ ನಮಗೆ ಒಂದು ಉದ್ದಕ್ಕೂ ವಿದ್ಯೆ ಸಿಕ್ಕಿತು. ಅಂಬೇಡ್ಕರನ್ನ ಸಿದ್ಧಲಿಂಗಯ್ಯ ನಮಗೆ ಎಷ್ಟು ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡಿದ್ರು ಅಂದರೆ, ಗಾಂಧಿಯ ಮಿತಿಗಳನ್ನು ನಮಗೆ ತೆರೆಸಿ ತೋಳುವ ಹಾಗೆ ಅವರು ನಮಗೆ ಇಂಟ್ರೊಡ್ಯೂಸ್ ಮಾಡಿದರು. ಇದರಿಂದ ನಮಗೆ ಎಷ್ಟು ಖುಷಿ ಆಯಿತು ಅಂದರೆ, ಆದರೂ ಕೂಡ ನೋಡಿ ಸಮಸ್ಯೆ ಏನಂದರೆ, ನಾವು ಕನ್ನಡ ಎಮ್ ಎ ಮಾಡಿದವರು, ನಮಗೆ ಇಂಗ್ಲೀಷ್ ಓದೋಕ್ಕೆ ಬರ್ತಿರ್ಲಿಲ್ಲ. ಅಂಬೇಡ್ಕರ್ ಸಂಪುಟಗಳು ಎಲ್ಲಿ ದೊರಕ್ತಾ ಇತ್ತು? ಈ ಸಿದ್ಧಲಿಂಗಯ್ಯನವರು, ದೇವನೂರು ಮಹಾದೇವನವರು, ಅಥವಾ ದಲಿತ ಚಳುವಳಿಯಲ್ಲಿ ಆಗ ಮಂಗಳೂರಲ್ಲಿ ನಾವು ಡಿ ಎಸ್ ಎಸ್ ಕಟ್ಟಿದ್ವಿ ನಾವು, ನಮ್ಮ ಇದೇ ಭದ್ರಾವತಿಯ ಬಿ ಕೃಷ್ಣಪ್ಪ, ಆಮೇಲೆ ತೀರಿ ಹೋದರು ದೇವಯ್ಯ ಹರವೆ, ಇವರೆಲ್ಲ ಈ ಭಾಷಣಗಳಲ್ಲಿ ಹೇಳಿದ ತಿಳುವಳಿಕೆಗಳನ್ನು ನೀವು ನೂರಕ್ಕೆ ನೂರು ನಂಬುದು ಕಷ್ಟ.
ಕೃಷ್ಣಪ್ಪನವರು, ದೇವಯ್ಯರು.
ಯಾಕಂದರೆ ಒಂದು ಆವೇಶದಲ್ಲಿ ಒಂದು ನಿರ್ದಿಷ್ಟ ಪರಿಣಾಮವನ್ನು ಬೀರುವುದಕ್ಕೆ ನಾವು ಹೇಳ್ತೇವೆ, ನಾನು ಸಹ ಹೇಳ್ತೇನೆ.
ಹೌದು
ಇದು ನಿಜವಾಗಲೂ ಮನದಟ್ಟಾಗುವುದು ಯಾವಾಗಾದ್ರೆ ಕುಳಿತು ಓದಿದಾಗ.
ಹೌದು
ಈ ಕುಳಿತು ಓದುವುದಕ್ಕೆ ನಮಗೆ ಪುಸ್ತಕಗಳು ಎಲ್ಲಿ ಸಿಗ್ತಾ ಇತ್ತು ಅಲ್ವಾ?
ಹ್ಞೂ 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 ಹೌದು
ಸಿಗ್ತಾ ಇರಲಿಲ್ಲ. ಹೀಗಾಗಿ ಅಂಬೇಡ್ಕರ್ ಬಗೆಗಿನ ನಮ್ಮ ತಿಳುವಳಿಕೆಯನ್ನ ಜಾಗೃತಗೊಳಿಸಿದ್ದು ಸಿದ್ಧಲಿಂಗಯ್ಯ. ಅವ್ರು ಏನು ಹೇಳಿದರೆ, ಮಹಾತ್ಮ ಗಾಂಧಿ ಕೂಡ ಭಾರತದ ಸಮಾನತೆಗೆ ಕನಸು ಕಂಡಿದ್ರು, ಆದರೆ ಅವರು ಅನುಸರಿಸಿದ ವಿಧಾನ ಸ್ಪಿರಿಚುವಲ್ ಆದದ್ದು. ಈಗ ದಲಿತರು ಕೂಡ ದೇವರ ಮಕ್ಕಳು.
ಹ್ಞೂ
ಅಲ್ಲಿ ದೇವರು ಇಲ್ಲದಿದ್ದರೆ ನಿಮಗೆ ದಲಿತರನ್ನ ಕಾನ್ಸೆಪ್ಟ್ ಮಾಡಿಕೊಳ್ಳೋಕ್ಕಾಗಲ್ಲ. ದೇವರನ್ನು ನಿರಾಕರಿಸೋದಿಲ್ಲ ಅವರು, ಗಾಂಧಿ ನಿರಾಕರಿಸಲ್ಲ.
ಹ್ಞೂ
ಆದ್ದರಿಂದ ಗಾಂಧಿಯ ಕನಸು ಏನಂದರೆ ಸ್ಪಿರಿಚುವಲ್ ಇಕ್ವಾಲಿಟಿ, ದೇವರ ಎದುರಿನಲ್ಲಿ ಎಲ್ಲರೂ ಸಮಾನರು ಎಂಬ ಒಂದು ಅದ್ವೈತ ಫಿಲಾಸಫಿಯ ಮುಂದುವರಿದ ಆಧುನಿಕ ರೂಪ ಅದು. ಅಂಬೇಡ್ಕರ್ ಆ ದಾರಿ ಹಿಡಿಲಿಲ್ಲ. ಅವರ ದೃಷ್ಟಿಯಲ್ಲಿ ಸಮಾನತೆ ಅಂದರೆ ಸಾಮಾಜಿಕ ಸಮಾನತೆ. ಶ್ರೇಣೀಕೃತವಾಗಿರುವ ಕಾರ್ಯಶೀಲವಾಗುತ್ತಿರುವ ಒಂದು ಸಮಾಜ ವ್ಯವಸ್ಥೆಯಲ್ಲಿ ನಮಗೆ ಸಾಮಾಜಿಕ ಸಮಾನತೆ ಬರಬೇಕು. ಸಾಮಾಜಿಕ ಸಮಾನತೆಯ ಪರಿಕಲ್ಪನೆಯನ್ನು ಸ್ಪಿರಿಚುವಲ್ ಸಮಾನತೆಯನ್ನು ಮಾತಾಡೋರು ಒಪ್ಪುವುದಿಲ್ಲ.
ಗಾಂಧಿ ಒಪ್ಪಿದ್ರು, ಗಾಂಧಿ ಕೊನೆ ಕೊನೆಗೆ ಅಂಬೇಡ್ಕರ್ನ ಒಪ್ಪಿದ್ರು. ಅದು ಅದು ಗಾಂಧಿಯ ದೊಡ್ಡತನ. ನಮಗೆ ಸಿದ್ಧಲಿಂಗಯ್ಯ ಈ ವಿಷಯದ ಬಗ್ಗೆ ಒಳ್ಳೆ ಕ್ಲಾರಿಟಿ ಕೊಟ್ಟರು ಆ ಕಾಲದಲ್ಲಿ. ಹಾಗಾಗಿ ಸಿದ್ಧಲಿಂಗಯ್ಯನ ಮಾತನ್ನು ಕೇಳಿಕೊಂಡು ಬೆಳೆದ ನಾವು ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧಿಯನ್ನು ವಿರುದ್ಧ ಈಗಲೂ ಇರಿಸೋಲ್ಲ ನಾವು. ಆದರೆ ಸಾಮಾಜಿಕ ಸಮಾನತೆಯ ವಿಷಯಕ್ಕೆ ಬಂದಾಗ ನಾವು ಅಂಬೇಡ್ಕರನ್ನು ಮುಂದೆ ಮಾಡ್ತೀವಿ. ಅವರಿಗೆ ಭಾರತೀಯ ಸಮಾಜದ ಸುದೀರ್ಘವಾದ ಅಧ್ಯಯನ ಇತ್ತು. ಸ್ಮೃತಿಗಳನ್ನು ಅಧ್ಯಯನ ಮಾಡಿದರು, ವೇದಗಳನ್ನು ಅಧ್ಯಯನ ಮಾಡಿದರು, ಪುರಾಣಗಳನ್ನು ಅಧ್ಯಯನ ಮಾಡಿದರು, ಬೌದ್ಧ ಧರ್ಮ, ಜೈನ ಧರ್ಮ, ಹಿಂದೂ ಧರ್ಮದ ಬೇರೆ ಬೇರೆ ಪಠ್ಯಗಳನ್ನು ಅಭ್ಯಾಸ ಮಾಡಿದರು, ದಕ್ಷಿಣ ಭಾರತದ ಉತ್ತರ ಭಾರತದ ಭಾಷೆಗಳ ಬಗ್ಗೆ ತಿಳ್ಕೊಂಡಿದ್ದರು, ಜಗತ್ತಿನ ಅನೇಕ ಕಾನ್ಸ್ಟಿಟ್ಯೂಷನ್ಗಳನ್ನು ಅಭ್ಯಾಸ ಮಾಡಿದರು. ಇಪ್ಪತ್ತನೇ ಶತಮಾನದಲ್ಲಿ ಅಂಬೇಡ್ಕರ್ ಓದಿದಷ್ಟು ಕೃತಿಗಳನ್ನು ಇಡೀ ಜಗತ್ತಿನಲ್ಲಿ ಇನ್ನು ಯಾರೂ ಓದಿಲ್ಲ. ನೀವು ಅವರ ಸಮಗ್ರ ಸಂಪುಟದ ಅಡಿ ಟಿಪ್ಪಣಿಗಳನ್ನು ನೋಡಿ, ಮಾನವಶಾಸ್ತ್ರ ಓದಿದ್ದಾರೆ, ಲಿಂಗ್ವಿಸ್ಟಿಕ್ಸ್ ಗೊತ್ತಿತ್ತು ಅವರಿಗೆ, ಇತಿಹಾಸ ಗೊತ್ತಿತ್ತು ಅವರಿಗೆ, ಆಂಥ್ರಪಾಲಜಿ ಗೊತ್ತಿತ್ತು ಅವರಿಗೆ, ಸಾಹಿತ್ಯ ಗೊತ್ತಿದ್ರು, ಯಾವ್ದು ಗೊತ್ತಿಲ್ಲ ಯಾವ್ದು ನೋಡಿ.
ಹೌದು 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 ಹೌದು
ಅದು ನಮಗೆ ಸಿದ್ಧಲಿಂಗಯ್ಯ ಮತ್ತು ದಲಿತ ಚಳುವಳಿ, ಬಂಡಾಯ ಚಳುವಳಿ ಅಂದರೆ ದಲಿತ ಚಳುವಳಿ ಆ್ಯಕ್ಚುಲಿ. ಬಂಡಾಯ ಚಳುವಳಿ ಏನು ಮಾಡಿತ್ತಂದರೆ, ಬಂಡಾಯ ಚಳುವಳಿ ಆ ಕಾಲಕ್ಕೆ ಅದು ಡಾಮಿನೇಟ್ ಮಾಡಿದಾಗ ಲೋಹಿಯಾವಾದಿಗಳು ಬಂಡಾಯ ಚಳುವಳಿಯನ್ನು ಡಾಮಿನೇಟ್ ಮಾಡಿದ್ರು.
ಮಾಡಿ ಲೋಹಿವಾದ.
ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತರಲ್ಲಿ ಲೋಹಿಯಾವಾದಿಗಳು ಅವರು ಜಾತಿಯನ್ನು ಮುಂದೆ ಇಟ್ಟುಕೊಂಡು ನಮ್ಮ ಮೇಲೆ ಬಹಳ ಪ್ರಭಾವ ಬೀರಿದ್ರು. ಜಾತಿ ನಾಶ ಆಗಬೇಕು, ಜಾತಿ ವಿನಾಶ ಚಳುವಳಿ ಮೈಸೂರಿನಲ್ಲಿ ನೋಡಿತ್ತು ನೋಡಿ, ಎಪ್ಪತ್ತೈದರಲ್ಲಿ ಜಾತಿ ವಿನಾಶ ಚಳುವಳಿ.
ಹೌದು ಹೌದು ಜಾತಿ ವಿನಾಶ ಚಳವಳಿ
ಇದು ನಮಗೆಲ್ಲ ಬಹಳ ಆವಾಗ ಉತ್ಸಾಹ, ಸ್ಫೂರ್ತಿಯ ಹೊಸನೆತ್ತರು ಕುಕ್ಕಿ ಆ ಕಾಲ ಅದು.
ಸ್ಫೂರ್ತಿ. ಹೌದು
ಹೀಗೆಲ್ಲ ನಾವು ಸಮಾಜವಾದದ ಅಂದರೆ ಲೋಹಿಯಾವಾದದಿಂದ ಪ್ರಭಾವಿತರಾಯಿತು. ಹಾಗಾಗಿ ಬಂಡಾಯದಲ್ಲಿದ್ದ ಅನೇಕರಿಗೆ ಅಂಬೇಡ್ಕರ್ ಹೆಚ್ಚು ಪ್ರಭಾವ ಬೀರಲಿಲ್ಲ. ಅವರು ಲೋಹಿಯಾವಾದ, ಬರಗೂರು ರಾಮಚಂದ್ರಪ್ಪ ಮೊದಲವರೆಲ್ಲ ಮಾರ್ಕ್ಸ್ವಾದ, ಹಿಂಗೆ ಇತ್ತದು.
ಲೋಹಿವಾದ.
ಕಾಳೇಗೌಡರು ಉದಾಹರಣೆಗೆ ಲೋಹಿಯಾವಾದಿ, ಬರಗೂರು ಮಾರ್ಕ್ಸ್ವಾದಿ, ಆಮೇಲೆ ಇದರ ಮುಂಚೂಣಿಯಲ್ಲಿದ್ದ ಚಂದ್ರಶೇಖರ ಪಾಂಡ್ಯರು ಲೋಹಿಯಾವಾದಿ.
ಹೌದು ಹೌದು
ನೋಡಿ, ಅಂಬೇಡ್ಕರ್ವಾದಿ ಎಲ್ಲಿದ್ರಲ್ಲಿ? ಆ ಅಂಬೇಡ್ಕರ್ವಾದಿಗಳು ಎಲ್ಲಿದ್ದಂದರೆ ದಲಿತ ಚಳುವಳಿಯಲ್ಲಿದ್ದರು.
ಹಾಂ.
ಹಾಗಾಗಿ ನಮಗೆ ಬಹಳ ಸ್ಪಷ್ಟವಾಗಿ ಸಂಪೂರ್ಣ ಜ್ಞಾನ ಅಂಬೇಡ್ಕರ್ ಬಗ್ಗೆ ನಮಗೆ ಈಗಲೂ ಇಲ್ಲ, ಅದು ಬೇರೆ. ಬಟ್ ಆ ಕಾಲದಲ್ಲೇ ನಮಗೊಂದು ಪ್ರವೇಶ ಕೊಟ್ಟಿದ್ದು ಮತ್ತು ಗಾಂಧಿಯನ್ನು ದ್ವೇಷಿಸದೇ ಅಂಬೇಡ್ಕರನ್ನು ಪ್ರೀತಿಸುವುದು ಹೇಗೆ ಅಂತ ಕಲಿಸಿಕೊಟ್ಟಿದ್ದು ದಲಿತ ಚಳುವಳಿ. ಅದರಲ್ಲಿ ಮುಖ್ಯವಾಗಿ ಸಿದ್ಧಲಿಂಗಯ್ಯ ಮತ್ತು ದೇವನೂರು ಮಹಾದೇವ.
ದಲಿತ ಜಗತ್ತು ಅಂತಲೇ ಪುಸ್ತಕ ಬರೀತೀರಿ. ಆ ಪುಸ್ತಕದ ಬೆನ್ನೆಲುಬೇ ಅಂಬೇಡ್ಕರ್ ವಿಚಾರಧಾರೆ. ಆ ಬಗ್ಗೆ ಒಂದಿಷ್ಟು.
ಆ ಡಿ ಎಸ್ ಎಸ್ನ ಪರಿಣಾಮ ಅಂತ ಹೇಳಿದೆ. ಆವಾಗ ನಮ್ಮದು ವಾದ ಏನಾಗಿತ್ತು ಅಂತಂದರೆ, ಈಗ ನಾವು ನಮ್ಮ ಅಧ್ಯಯನ ಕ್ರಮಗಳಲ್ಲಿ ಹೈಸ್ಕೂಲು, ಕಾಲೇಜುಗಳಲ್ಲಿ ಎಮ್ ಎ ಲೆವೆಲ್ನಲ್ಲಿ ಓದ್ತಿದ್ದ ಪಠ್ಯಗಳು ಯಾವುದು ಅಂತಂದರೆ ಪಂಪ ಭಾರತ, ಕುಮಾರವ್ಯಾಸ ಭಾರತ.
ಹ್ಞೂ
ಫೈನಲಿ ಇದು ಏನು ಅಂತಂದರೆ ವೈದಿಕ ಸಂಸ್ಕೃತಿಯ ಪರವಾಗಿರುವ, ವಿಸ್ತರಿಸುವ, ಪರಿಷ್ಕರಿಸುವ, ಅದೇ ಅವುಗಳನ್ನು ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಅಲ್ಲಲ್ಲಿ ಪರಿಷ್ಕಾರ ಮಾಡ್ತಾರೆ, ಅಲ್ಲಲ್ಲಿ ಕ್ರಿಟಿಸೈಸ್ ಮಾಡ್ತಾರೆ. ಬಟ್ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತೆ ಅಂತ ಹೋಗಿ ಬೀಳುವುದು ಕೃಷ್ಣನ ಪಾದಕ್ಕೋ ವಿಷ್ಣುವಿನ ಪಾದಕ್ಕೆ. ಅದು ಸತಿ ಸಾಗಮನ ಪದ್ಧತಿಯನ್ನು ನಿಲ್ಲಿಸಿದ್ರು ಅಂತ ನಾವು ಹೇಳುವಾಗ ದಲಿತರಲ್ಲಿ ಸತಿ ಸಾಗಮನ ಪದ್ಧತಿ ಇರಲೇ ಇಲ್ಲವೇ?
ಹ್ಞೂ
ನಾವು ದಲಿತರ ಜೊತೆ ಕೆಲಸ ಮಾಡ್ತಾ ಇದ್ದಾಗ ನನಗೇನು ಅನಿಸಿತು ಅಂತಂದರೆ, ನಾವು ತಿಳ್ಕೊಳ್ಳದೇ ಇರುವಂಥ ಸಾಂಸ್ಕೃತಿಕ ಲೋಕವೊಂದು ದಲಿತರ ಮಧ್ಯೆ ಇದೆ. ಒಡಲಾಳ ಓದಿದ್ರೆ ಏನು ಸಿಗ್ತದೆ ನಿಮಗೆ ಅಲ್ವಾ?
ಹೌದು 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 ಸಾಕವ್ವ ಒಡಲಾಳ
ಒಡಲಾಳದೊಳಗೆ ಒಂದು ಲೋಕ ಇದೆ. ಸಾಕವ್ವ ಇದ್ದಾಳೆ, ಪ್ರೀತಿ ಮಾಡೋರಿದ್ದಾರೆ.
ಹೌದು,
ನೀವು ಆ ಬಡತನ ಎಂಬ ಒಂದು ಪರದೆಯನ್ನು ದಲಿತ ಲೋಕದಿಂದ ತೆಗೆದು ಹಾಕಿದರೆ ಈ ಶಿಷ್ಟ ಲೋಕಕ್ಕಿಂತ ಅತ್ಯದ್ಭುತವಾದ ಲೋಕವೊಂದು ಇಲ್ಲಿದೆ, ಇದನ್ನು ನಾವು ಸಮಾಜಕ್ಕೆ ಹೇಳಬೇಕು ಅಂತ ನಾನು ದಲಿತ ಜಗತ್ತು ಬರೆದಿದ್ದು.
ಜಗತ್ತು.
ಅಥವಾ ಇದನ್ನು ತಿಳ್ಕೊಳ್ಳೋದರ ಮೂಲಕ ಭಾರತೀಯ ಸಂಸ್ಕೃತಿಯ ವ್ಯಾಖ್ಯಾನಕ್ಕೆ ನೀವು ಒಂದು ಹೊಸ ಜೋಡು ವಸ್ತು ಸೇರಿಸ್ತೀರಿ, ಇದ್ದದ್ದು ಇದೆ,
ಹೌದು ಹೌದು, ಅದು ಅದ್ರ ಜೊತೆ ಪ್ಯಾರಲಲ್ ಆಗಿ ಬರಲಿ ಅನ್ನುವಂಥದ್ದು.
ಪ್ಯಾರಲಾಗಿ ಬರಲಿ, ಇದನ್ನು ಮಕ್ಕಳು ತಿಳ್ಕೊಳ್ಬೇಕು ಅಂತ ನಾನು ದಲಿತ ಜಗತ್ತು ಬರೆದಿದ್ದು.
ಹೌದು ಹೌದು.
ಬಟ್ ಇದು ಹೆಚ್ಚು ಹೆಚ್ಚು ಖಚಿತವಾದ್ದು ನನಗೆ ಅಂಬೇಡ್ಕರ್ ಸಂಪುಟಗಳು ಬಂದ ಮೇಲೆ.
ಹ್ಞೂ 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 ಹೌದು
ಅಂಬೆ ಅಲ್ಲಿವರೆಗೆ ವಸಂತ ಮೌನ ಅಂತ ಬಾಂಬೆಯಲ್ಲಿ ಬರೆದವರು, ಆಮೇಲೆ ಅಲ್ಲಿ ಇಲ್ಲಿ ಅಂಬೇಡ್ಕರ್ಗೆ ಭಾಷಣಗಳು ಬಿಟ್ಟರೆ ಅಂಬೇಡ್ಕರನ್ನ ವಸ್ತು ಸಹ ಓದಲಿಕ್ಕೆ ನಮಗೆ ಸಾಧ್ಯ ಅದು ಇತ್ತೀಚಿನ ಕಳೆದ ಹತ್ತು ವರ್ಷದಲ್ಲಿ.
ಹ್ಞೂ ಹೌದು. ಅಲ್ಲ ಸರ್, ಮುಖ್ಯವಾಗಿ ನೀವು ಬರೆದಿರುವಂಥ ಸಮುದಾಯದ ಬಗ್ಗೆನೇ ವರ್ಕ್ ಮಾಡ್ತೀರಿ, ಕೊರಗರ ಬಗ್ಗೆ ಪುಸ್ತಕ ಬರೀತೀರಿ ನೀವು, ಶಿಷ್ಟ ಮತ್ತು ಪರಿಶಿಷ್ಟ ಅನ್ನೋಂಥ ಪುಸ್ತಕವನ್ನು ಪ್ರಕಟಿಸ್ತೀರಿ, ಮತ್ತು ಅವಕ್ಕೆಲ್ಲ ಪ್ರಶಸ್ತಿಗಳು ಕೂಡ ಬರುತ್ತೆ. ಹಾಗಾಗಿ ಅಂಬೇಡ್ಕರ್ ವಿಚಾರಧಾರೆಯ ಅನುಸಾರವಾಗಿಯೇ ತಮ್ಮ ಬದುಕು ಸಾಗಿ ಬಂದದ್ದಿದೆಯಲ್ಲ, ಇದು ನಿಜವಾಗ್ಲೂ ಅಭಿನಂದನಾರ್ಹ.
ಹೌದು ಹೌದು, ಅದಿದೆ. ಅದು ಈ ಸಿದ್ದೇಶ್ ಏನಾಗ್ತಂತಂದರೆ, ಈಗ ನಮಗೆ ಎಷ್ಟೋ ಬಾರಿ ಹೇಳ್ತಾರೆ, ಲೇ ನೀನು ಮಾರ್ಕ್ಸ್ವಾದಿ ಅಂತ. ನಾನು ಹೇಳಿದೆ, ನಾನು ಮಾರ್ಕ್ಸನ್ನು ಓದೇ ಇಲ್ಲ. ಅಂದರೆ ನೀವು ಬಡವರ ಪರವಾಗಿ ಮಾತಾಡಿದರೆ ನೀನು ಮಾರ್ಕ್ಸ್ವಾದಿ ಅಂತ ಅವರು ಬ್ರ್ಯಾಂಡ್ ಮಾಡೋದು, ನಾವು ಓದೇ ಇರೋದಿಲ್ಲ.
ಹ್ಞೂ ಹ್ಞೂ
ಬಡವರ ಪರವಾಗಿ ನಿಲ್ಲಬೇಕು ಎಂಬುದು ನಾವು ನೀವು ಎಲ್ಲರೂ ಅರ್ಥ ಮಾಡಿಕೊಳ್ಳಬಹುದಾದ ಒಂದು ಸರಳವಾದ ಸತ್ಯ.
ಸತ್ಯ.
ಅದಕ್ಕೆ ಮಾರ್ಕ್ಸ್ ಎಂಗೆಲ್ಸ್ ಯಾಕೆ ಓದಬೇಕು?
ಹೌದು.
ಹಾಗೆ ಅದು ದಲಿತರು ಮನೆ ಮೆಟ್ಟಿಕಲ್ಲ ಹತ್ತಲ್ಲ, ದಯನೀಯ ಪರಿಸ್ಥಿತಿ, ಮುಟ್ಟಲ್ಲ, ನಾವು ಮುಟ್ಲಿಕ್ಕೆ ಹೋದರೆ ಓಡ್ತಾರೆ, ಮನೆಗೆ ಬರ್ತೀವಿ ಅಂದರೆ ಬೇಡ ಅಂತಾರೆ. ಏನು ಲೋಕ ಇದು, ಪಾಪ ಇವರಿಗೆ ಹಿಂಗೆ ಆಗಬಾರ್ದು, ಅನ್ಯಾಯ ಆಗ್ತಾ ಇದೆ ಅಂತ ನಿಮಗೆ ಅನ್ನಿಸಿದರೆ ನೀವು ಮನುಷ್ಯ ಅಷ್ಟೇ.
ಹ್ಞೂ
ನೀವು ಆ ವಾದಿ ಈ ವಾದಿ ಮಣ್ಣಗಟ್ಟಿ ಅಂಬೇಡ್ಕರ್ ಓದದೆ ಇವೆಲ್ಲ. ನಾನು ಹೇಳೋದು ಈಗಲೂ ಅಷ್ಟೇ, ನೀವು ಮೂಲತಃ ನಿಮ್ಮ ಹೃದಯ ಮಿಡಿತ ಇರುವ ಮನುಷ್ಯ ಆದರೆ ನಿಮಗೆ ಬಡತನ ಅರ್ಥ ಆಗುತ್ತೆ, ದಲಿತರು ಅರ್ಥ ಆಗುತ್ತೆ, ಶೋಷಣೆ ಅರ್ಥ ಆಗುತ್ತೆ.
ಎಸ್,
ನಿಮ್ಮ ಹತ್ರ ಹೃದಯವೇ ನಿಮ್ಮದು ಕಲ್ಲು ಮಾಡ್ಕೊಂಡು ಕೂತ್ರೆ ನಿಮಗೆ ಏನು ಅರ್ಥ ಆಗಲ್ಲ ನಿಮಗೆ.
ಏನು ಆಗ್ತದೆ.
ಹಾಗಾಗಿ ನಾನು ಮಾರ್ಕ್ಸ್ವಾದವನ್ನು ಓದುವುದಕ್ಕೆ ಮೊದಲೇ ಮಾರ್ಕ್ಸ್ವಾದಿ.
ಹ್ಞೂ
ಇಂಟರ್ ಕಾಸ್ಟ್ ಮ್ಯಾರೇಜ್ ಆದೆ ನಾನು. ನನಗೇನಂದ್ರೆ ಚಂದದ ಹುಡುಗಿತ್ತು, ಮದುವೆ ಆಗಬೇಕು, ಸವಾಲು ಅದು. ಅದಕ್ಕೆ ಇವ ಲೋಹ್ಯವಾದಿ, ಲೋಹ್ಯವಾದ ಓದಿ ನಾನು ಇಂಟರ್ ಕಾಸ್ಟ್ ಮ್ಯಾರೇಜ್ ಅಂತಲ್ಲ, ಅಥವಾ ಅಂಬೇಡ್ಕರನ್ನು ಪೂರ್ತಿ ಓದಿ ದಲಿತರ ಜೊತೆ ಕೆಲಸ ಮಾಡಲಿಕ್ಕೆ ಹೋದ್ದು ಅಲ್ಲ, ಬಡವರ ಪರವಾಗಿ ನಾನು ಲೇಖನ ಬರಬೇಕಾದ್ರೆ ಮಾರ್ಕ್ಸನ್ನು ಓದಿ ಅಲ್ಲ. ಇದು ಸಹಜವಾದ ಭಾರತದ ಪ್ರತಿಯೊಬ್ಬ ಮನುಷ್ಯನಿಗೆ ಹೃದಯ ಅಂತ ಇದ್ದರೆ ಅರ್ಥ ಆಗುವ ವಿಚಾರಗಳು. ಇದಕ್ಕೆ ದೊಡ್ಡ ದೊಡ್ಡ ವಾದಗಳು ಬೇಡ.
ಎಸ್,
ನೀವು ವಾದಾತೀತವಾಗಿ ಅತ್ಯಂತ ಒಳ್ಳೆಯ ಮನುಷ್ಯನಾಗಿ ಸಮಾಜ ಪರವಾದ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಉಂಟು.
ತುಂಬ ಹೃದಯವಂತರಾಗಿ ಎಲ್ಲರನ್ನು ಪ್ರೀತಿಸುವ, ಮನುಷ್ಯರನ್ನೆಲ್ಲ ಒಂದೇ ರೀತಿಯಲ್ಲಿ ನೋಡುವಂಥ ಮನೋಧರ್ಮವನ್ನು ಬೆಳೆಸಿಕೊಂಡು ಜನಪರವಾಗಿ, ಸಮಾಜ ಪರವಾಗಿ, ಜೀವಪರವಾಗಿ ಹೋರಾಡಿದಂಥ ನಿಮ್ಮ ಬದುಕು ಇದೆಯಲ್ಲ ಸರ್, ನಿಜವಾಗ್ಲೂ ಅದು ಅಭಿನಂದನಾರ್ಹವಾದದ್ದು ಮತ್ತು ಆದರ್ಶ ಮತ್ತು ಅನುಕರಣೀಯವಾದಂಥದ್ದು. ನೀವು ನಿಜವಾಗ್ಲೂ ಇವತ್ತು ತುಂಬ ಒಳ್ಳೆಯ ವಿಚಾರಧಾರೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ. ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಧನ್ಯವಾದಗಳು ಸಿದ್ದೇಶ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.